ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ಲೋಕಸಭೆಯಲ್ಲಿ ಆಪರೇಷನ್ ಸಿಂಧೂರ ಕುರಿತು ವಿಶೇಷ ಚರ್ಚೆ ನಡೀತಾ ಇದೆ. ನಾನೀಗ ತಮ್ಮ ಜೊತೆ ಮಾತನಾಡುವ ಸಂದರ್ಭದಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಸದನದಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಪ್ರತಿಪಕ್ಷಗಳು ಮಾತನಾಡಿ ಆಗಿದೆ. ಹಾಗೇನೆ ಸರ್ಕಾರದ ಪರವಾಗಿ ಅಮಿತ್ ಶಾ ಮಾತನಾಡಿದ್ದಾರೆ. ಅದರಂತೆ ವಿದೇಶಾಂಗ ಸಚಿವರು ಮಾತನಾಡಿದ್ದಾರೆ. ಈ ಪ್ರಧಾನಿಯವರ ಮಾತು ಏನು ಹೇಳಿದ್ರು ಒಟ್ಟಾರೆ ಅದೇ ಕೆಲವು ಅಂಶಗಳು ಇವೆ, ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಉಳಿದಂತೆ ವಿಸ್ತೃತವಾಗಿ ನಾನು ನಾಳೆ ಅದ್ರ ಬಗ್ಗೆ ಮಾತನಾಡ್ತೀನಿ. ಆದ್ರೆ ಒಟ್ಟಾರೆ ಇದರ ಟೇಕ್ ಅವೇ ಏನು? ಇಡೀ ಸದನದ ಈ ಚರ್ಚೆಯಲ್ಲಿ ಎಮೋಷನ್ ಇತ್ತು, ಎಲ್ಲ ಇತ್ತು, ಭಾವುಕತೆ ಇತ್ತು, ದೇಶಪ್ರೇಮ ಇತ್ತು, ಇದೆಲ್ಲ ಇತ್ತು. ಆದರೆ ಅದರ ನಡುವೆ ಇರುವ ಸತ್ಯ ಇದೆಯಲ್ಲ, ಅದ್ರ ಬಗ್ಗೆ ನಾವು ಮಾತನಾಡಬೇಕಾಗಿದೆ. ಜೈಶಂಕರ್ ಅವರು ಬಹಳ ಮುಖ್ಯವಾದ ಒಂದು ಅಂಶವನ್ನು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರು. ಅದು ಅಮೇರಿಕಾ ಪಾತ್ರದ ಕುರಿತು. ನಮಗೆ ಗೊತ್ತಿದೆ, ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇದುವರೆಗೆ ಸುಮಾರು 30ಕ್ಕಿಂತ ಹೆಚ್ಚು ಬಾರಿ ತಾವು ಮಧ್ಯ ಪ್ರವೇಶಿಸಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧವನ್ನು ನಿಲ್ಲಿಸಿದ್ದೇನೆ ಅಂತ ಹೇಳಿದ್ದಾರೆ. More than 30 times. So Bharat ಇದನ್ನು ಡಿನೈ ಮಾಡ್ತಾ ಬಂದಿದೆ, ಇಲ್ಲ ಇದರಲ್ಲಿ ಅಮೇರಿಕಾದ ಪಾತ್ರ ಇಲ್ಲ ಅಂತ. ಇವತ್ತು ಜೈಶಂಕರ್ ಅವರ ಮಾತು ಕೆಲವು ಅಂಶಗಳನ್ನು ಸ್ಪಷ್ಟಪಡಿಸ್ತಾ ಹೋಗುತ್ತೆ. ಮುಂದೆ ಇಡೀ ಈ ಯುದ್ಧ ಏನಿದೆ, ಈ ಯುದ್ಧದ ಬಗ್ಗೆ ಭಾರತದ ಸ್ಟ್ಯಾಂಡ್ ಏನಿದೆ, ಇದು Bharat versus Pakistan, China and Turkey. ಇದು ನಮ್ಮ ಸೇನಾ ಮುಖ್ಯಸ್ಥರು ಹೇಳಿದ್ದಾರೆ, ನಾವು 3 ದೇಶಗಳ ಜೊತೆ ಯುದ್ಧ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ನಾವು ಒಬ್ಬರು, ಅವರು ಮೂವರು. ಇದು ಭಾರತದ ಅಧಿಕೃತ ಹೇಳಿಕೆ. ಅಮೆರಿಕದ ಪಾತ್ರವನ್ನ ಭಾರತ ಡಿನೈ ಮಾಡ್ತಾ ಬಂದಿದೆ ಇದುವರೆಗೆ. ಆದರೆ ಇವತ್ತು ಜೈಶಂಕರ್ ಮಾತಿನಲ್ಲಿ ಒಂದು ಅಂಶ ಸ್ಪಷ್ಟವಾಯಿತು. ಏನದು? ಜೈಶಂಕರ್ ಅವರು ಸದನದಲ್ಲಿ ತಿಳಿಸಿದಂತೆ ಅಮೇರಿಕಾದ ಉಪಾಧ್ಯಕ್ಷ JD Vance ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಫೋನ್ ಮಾಡಿದ್ದರು. ಟ್ರಂಪ್ ಮಾಡಿಲ್ಲ. ಅವರು ಫೋನ್ ಮಾಡಿ ಏನು ಹೇಳಿದ್ರು? ಅವರು ಫೋನ್ ಮಾಡಿ ಹೇಳಿದ್ರು, ಪಾಕಿಸ್ತಾನ ಭಾರೀ ಮಟ್ಟದ ದಾಳಿಯೊಂದನ್ನು ನಿಮ್ಮ ಮೇಲೆ, ಅಂದರೆ ಭಾರತದ ಮೇಲೆ ನಡೆಸುವ ಸಾಧ್ಯತೆ ಇದೆ ಅನ್ನುವ ಇನ್ಫಾರ್ಮೇಶನ್ ಅನ್ನ JD Vance pass ಮಾಡಿದ್ರು. ಆಗ ಅದಕ್ಕೆ ಮೋದಿಯವರು ಕೊಟ್ಟ ಉತ್ತರ ಏನು? ಮಾಡಲಿ ನೋಡೋಣ, ನಮ್ಗೆ ಗೊತ್ತಿದೆ, ನಾವು ಏನು ಮಾಡಬೇಕೋ ಮಾಡ್ತೀವಿ, ನಾವು ಸಿದ್ಧ ಇದ್ದೀವಿ, ಮಾಡಲಿ ನೋಡೋಣ. ಇದು ಶೌರ್ಯದ ಮಾತು. ಅದ ಪ್ರಶ್ನೆ ಇರೋದು ಅದಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೇರಿಕ ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಅನ್ನ ಭಾರತದ ಜೊತೆ ಶೇರ್ ಮಾಡಿದೆ ಅಂತ ಇದರ ಅರ್ಥ. JD Vance ಅವರು ಒಂದು ಭಾರತದ ಮೇಲೆ ಪಾಕಿಸ್ತಾನ ಅತಿ ದೊಡ್ಡದಾದ ದಾಳಿಯನ್ನ ನಡೆಸುತ್ತೆ ಅಂತ ತಿಳಿಸಿದ್ರು ಅಂತ ಜೈಶಂಕರ್ ಸದನದಲ್ಲಿ ಹೇಳಿದ್ರು. ಅಂದರೆ ಮಾಹಿತಿ ಅಮೇರಿಕಾದಿಂದ ಬಂದಿದೆ ನಮಗೆ. ಆ ಸಂದರ್ಭದಲ್ಲಿ ಮೋದಿಯವರ ರಿಯಾಕ್ಷನ್ ಏನಿದೆ? ಅವ್ರು ಏನು ರಿಯಾಕ್ಟ್ ಮಾಡ್ಬೋದಾಗಿತ್ತು? ಭಾರತಕ್ಕೆ ಮೊದಲೇ ಇದು ಗೊತ್ತಿದ್ರೆ, ಈ ಬಗ್ಗೆ ನಮಗೆ ಮೊದಲೇ ಮಾಹಿತಿ ಇದೆ, ನೀವು ಏನು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಿ ಅದಕ್ಕೆ I am thankful to you ಅಂತ ಹೇಳಿದ್ರು. ಆದರೆ ಮೋದಿ ಇದು ಯಾವುದನ್ನೂ ಹೇಳಲಿಲ್ಲ. ಅವರು ಹೇಳಿದ್ದು, ನಾವು ಎಸ್ ಅವರಿಗೆ ಹೊಡೆದುಗುಡಿಸೋದಕ್ಕೆ ಏನು ಮಾಡೋದು ನಾವು ಸಿದ್ಧರಿದ್ದೀವಿ. ಅಂದರೆ ಅಮೇರಿಕಾದಿಂದ ಬಂದ ಇನ್ಫಾರ್ಮೇಶನ್ ಏನಿದೆ, sharing of information, sharing of the intelligence, ಅದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೊಂದು ಮನ್ನಣೆ ಇರುತ್ತೆ. ಈಗ ಚೀನಾ ಇಂಟೆಲಿಜೆನ್ಸ್ ಅನ್ನ ಪಾಕಿಸ್ತಾನ ಜೊತೆ ಹಂಚ್ಕೊಳ್ತು, ಅದೇ ರೀತಿ ಅಮೇರಿಕ ಭಾರತದ ಜೊತೆ ಇಂಟೆಲಿಜೆನ್ಸ್ ಅನ್ನ ಹಂಚ್ಕೊಳ್ತು. ನೀವು ಅದನ್ನು ಒಪ್ಪೋದಕ್ಕೆ ಸಿದ್ಧ ಇಲ್ಲ, but indirectly you are telling on the floor of the house that JD Vance called Prime Minister Narendra Modi in a telephonic conversation. He told that Pakistan is planning to attack India on a big, big, big way. That information. ಅಲ್ವಾ? ಸೊ ಇದನ್ನ ಜೈಶಂಕರ್ ರಿವೀಲ್ ಮಾಡಿದ್ರು. ಅಂದ್ರೆ ಅವರೇ ಹೇಳ್ತಾ ಇರುವ ಮಾತನ್ನ, ಮೋದಿ ಸರ್ಕಾರ ಹೇಳ್ತಿರುವ ಮಾತನ್ನೇ ಸದನದಲ್ಲಿ ಜೈಶಂಕರ್ ಡಿನೈ ಮಾಡಿ, ಅಮೆರಿಕ ಇದರಲ್ಲಿ ಇನ್ಫಾರ್ಮೇಶನ್ ಅನ್ನ, ಇಂಟೆಲಿಜೆನ್ಸ್ ಅನ್ನ ಶೇರ್ ಮಾಡುವಷ್ಟು ಅದರಲ್ಲಿ ಪಾತ್ರ ಆಯ್ತಂತ ಒಪ್ಪದಂಗಾಗಿಲ್ವಾ ಹೌಸ್ನಲ್ಲಿ? ಯಾರ ಕಿವಿ ಮೇಲೆ ಲಾಲ್ ಬಾಗು ಸರ್, ಯಾರ ಕಿವಿ ಮೇಲೆ Cubbon Park? That is the thing. Second, so ಇಡೀ ವಿಚಾರದಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಎರಡೇ ಆಗಿತ್ತು ಪ್ರತಿಪಕ್ಷಗಳು.
ಸೊ ಒಂದು ರಾಹುಲ್ ಗಾಂಧಿ ಅವರು ಕೂಡ ತಮ್ಮ ಭಾಷಣದಲ್ಲಿ ಇಡೀ ದೇಶ ಸರ್ಕಾರದ ಜೊತೆ ಹೇಗೆ ನಿಂತಿತ್ತು ಈ ಸಂದರ್ಭದಲ್ಲಿ ಅಂತ ವಿವರಿಸೋದು. ಆದರೆ ಅವರ ಎರಡು ಪ್ರಶ್ನೆ, ಒಂದು ಇಂಟೆಲಿಜೆನ್ಸ್ ಫೇಲ್ಯೂರ್ ಪ್ರತಿಪಕ್ಷಗಳು. ಸೊ ಪೆಹಲ್ಗಾಮ್ ಅಂತ ದಾಳಿ ನಡಿಬೇಕಾದ್ರೆ ಅಲ್ಲಿ 2000 ಜನ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಯಾಕೆ ಭದ್ರತಾ ವ್ಯವಸ್ಥೆ ಇರಲಿಲ್ಲ? ಇದಕ್ಕೆ ಉತ್ತರ ಸಿಕ್ಕೇ ಇಲ್ಲ, ಈ ಬಗ್ಗೆ ಉತ್ತರ ಕೊಟ್ಟಿಲ್ಲ. ಸೆಕೆಂಡ್ ಬಹಳ ಇಂಪಾರ್ಟೆಂಟ್ ಥಿಂಗ್ is ಅಮೇರಿಕಾದ ಪಾತ್ರ ಏನು ಅನ್ನೋದು ಎರಡನೇ ವಿಚಾರ ಆಗಿದೆ. ಸೊ ಈ ಎರಡನೇ ವಿಚಾರ ಅಮೇರಿಕಾದ ಪಾತ್ರದ ಬಗ್ಗೆ ಜೈಶಂಕರ್ ಮಾತನಾಡ್ತಾ ಅಮೇರಿಕಾದ ಪಾತ್ರ ಇಲ್ಲ ಇಲ್ಲ ಅಂತ ಹೇಳ್ತಾರೆ, ಅಮೇರಿಕಾದ ಪಾತ್ರ ಇದೆ ಅಂತ ಅವರೇ ಹೇಳ್ಬಿಟ್ರು. <laughs> ಸೊ ಇದು ಬಿಟ್ಟು ಇದಕ್ಕೆ ಉತ್ತರ ಕಡೆ ಬರ್ತೀನಿ ನಾನೀಗ. ಈ ಪ್ರತಿಪಕ್ಷಗಳು ಹೇಳಿದ್ದು ಎಲ್ಲ ಮಾಡೋದು ಆನ್ಸರ್, ಗೌರ್ಮೆಂಟ್ ಆನ್ಸರ್. ಸೊ ಅದ್ರ ಜೊತೆ ಗೌರ್ಮೆಂಟ್ ಇದು ಅದು ಅದು ಏನು, ಅದರಲ್ಲಿ ಎರಡು ಅಂಶಗಳು ಸ್ಪಷ್ಟ ಇದಾಗಿದ್ವು. ಒಂದು, ಅವರು ಏನೇ ಇದ್ರೂ they trying Jawaharlal Nehru ಅವ್ರನ್ನ ಎಳತ್ತಾರ. 51ರಲ್ಲಿ ಏನಾಯ್ತು, 56ರಲ್ಲಿ ಏನಾಯ್ತು, ಜವಾಹರ್ಲಾಲ್ ನೆಹರು ಸರಿ ಇಲ್ಲ. ಸರಿಯಪ್ಪ, ಅವ್ರು ಸತ್ತು ಎಲ್ಲೋ ಸ್ವರ್ಗನ ಎಲ್ಲ ಸೇರೋದ್ರು ಸಾರ್, ನಿಮ್ಮ ಹಣೆ ಬರ ಹೇಳಿ. ಯಾಕೆ ಪ್ರತಿ ಒಂದಕ್ಕೂ ಕೂಡ ನಿಮ್ಮ ಸಮಸ್ಯೆಗೆ ಜವಾಹರ್ಲಾಲ್ ನೆಹರು ಅವ್ರನ್ನ ಯಾಕೆ ಹೇಳ್ತಾ ಇರ್ತೀರಿ ಅಲ್ವಾ? ನೀವು ಸ್ನಾನ ಮಾಡ್ದಿದ್ರು ಜವಾಹರ್ಲಾಲ್ ನೆಹರು ಕಾರಣ, ನೀವು ಟಾಯ್ಲೆಟ್ ಆಗದಿದ್ರು ನೀವು ಕಾರಣ, ನೀವು ಕಾನ್ಸ್ಟಿಪೇಷನ್ ಆದ್ರೂ ಜವಾಹರ್ಲಾಲ್ ನೆಹರು ಕಾರಣ, ನಿಮಗೆ ನಿದ್ರೆ ಬಂದಿದ್ರು ಜವಾಹರ್ಲಾಲ್ ನೆಹರು ಕಾರಣ, ನೀವು ಮೈಥುನ ಮಾಡೋಕ್ಕಾಗ್ದಿದ್ರು ಜವಾಹರ್ಲಾಲ್ ನೆಹರು ಕಾರಣ. ಏನ್ರಿ ಆ ತೇಜಸ್ವಿ ಸೂರ್ಯ ಏನೋ ಹೊಡಿತಾ ಇದ್ದ, ಅವನಿಗೆ ಕೌಂಟರ್ ಕೊಟ್ಟರು ಎಲ್ಲ ಬೇರೆ. ಇನ್ನು ತಲೆ ಮೇಲೆ ನೆರೆಯದಿರುವ ಬದಲು ಇತಿಹಾಸ ತಿಳಿಸ್ಕೊಡ್ಬೇಕು. ಅವ್ರ ಇತಿಹಾಸ ಕೊಡೋದ್ರ ಬಗ್ಗೆ ಬಹಳ ಅದ್ಭುತವಾಗಿ ಕನಿಮೋಳಿಯವರು DMK ಅವರೆಲ್ಲ ಉತ್ತರ ಕೊಟ್ಟರು. ಅವರಿಗೆ ಉತ್ತರ ಸಿಕ್ಕೇ ಇಲ್ಲ, ಗೊತ್ತೇ ಇಲ್ಲ, ಇತಿಹಾಸ ತಿಳ್ಕೊಳ್ಳೋದಿಲ್ಲ, ಏನಿಲ್ಲ. ಜವಾಹರ್ಲಾಲ್ ನೆಹರು ಹಿಡ್ಕೊಳ್ಳೋದು ಜಾಡ್ಸೋದು, ಜವಾಹರ್ಲಾಲ್ನ ಹಿಡ್ಕೊಳ್ಳೋದು ಜಾಡ್ಸೋದು. ನಿಮ್ಮ ಹಣೆ ಬರ ಹೇಳಿ, ನಿಮ್ಮ ಹಣೆ ಬರ ಹೇಳಿ, ಏನ್ ಮಾಡಿದ್ರಿ ನೀವು ಸಾಧನೆ? ಉತ್ತರ ಇಲ್ಲ. ಕಾಂಗ್ರೆಸ್ ಹಾಗೆ ಮಾಡುತ್ತು. ಇವು ಮೋದಿಯವರ ಭಾಷಣಕ್ಕೆ ಬರ್ತೀನಿ ನಾನು. ಮೋದಿಯವರು ಇನ್ನೊಂದು ಮಾತು ಹೇಳೋರು, ಜವಾಹರ್ಲಾಲ್ ನೆಹರು ಇರುವಾಗ ಸೊ ಪಾಕಿಸ್ತಾನಕ್ಕೆ ಮತ್ತು ಚೀನಾಕ್ಕೆ ಎರಡಕ್ಕೂ ಕೂಡ ನೆಲವನ್ನು ಬಿಟ್ಟುಕೊಡ್ಲಾಯ್ತು. ನೀವ್ಯಾಕೆ ಈಗ ಚೀನಾದ ಬಗ್ಗೆ ಮಾತನಾಡಲ್ಲ? ಚೀನಾದ ಬಗ್ಗೆ ಸಿಯಾಚಿನ್ ಓಕೆ, ಈಗ ಎಷ್ಟು ಕಿಲೋಮೀಟರ್ ಸ್ಥಳವನ್ನು ಚೀನಾ ಆಕ್ರಮಿಸಿದೆ, ಅದನ್ನು ಯಾಕೆ ತಾವು ಮುಚ್ಚಾಕ್ತೀರಿ? ಯಾಕೆ she Jing ping ಅಂತ ಹೇಳೋದಕ್ಕೂ ನಾಲ್ಗೆ ಅಲ್ಲಾಡಲ್ವಲ್ಲ ನಿಮ್ಮದು? She Jing ping ಹೇಳಕ್ಕೆ ಯಾಕೆ ಮಾಡ್ತಿಲ್ಲ? ಈಗ ಅಮೇರಿಕಾ ಗೂಟ ಹೊಡಿತಿದೆ ಇದಂತ ಅಂದ್ಕೊಂಡು ಚೀನಾದ ಕಡೆ ಓಡಿ ಹೋಗ್ಬಿಟ್ಟು, ಸೊ ಪಾಕಿಸ್ತಾನದ ಜೊತೆ ಚೀನಾ ಸೇರ್ಕೊಂಡಿದೆ ಅಂತ ಹೇಳುವವರು ನೀವೇ. ಈಗ ಚೀನಾಕ್ಕೆ ಟ್ರಾವೆಲ್ ವೀಸಾ, ವಿದ್ಯಾರ್ಥಿ ವೀಸಾ ಕೊಡೋದಕ್ಕೆ ಇದ್ದಕ್ಕಿದ್ದಂಗೆ ಮೊನ್ನೆ ಮೊನ್ನೆ ಓಪನ್ ಮಾಡಿದ್ರಲ್ಪ.
ಯಾಕದು? ಈಗ ಡೈರೆಕ್ಟ್ ವಿಮಾನಯಾನ ಪ್ರಾರಂಭ ಆಗುತ್ತಂತೆ. ಅದ್ರ ಜೊತೆಗೆ ಇವತ್ತು ಬಂದ ವರದಿಗಳ ಪ್ರಕಾರ ಚೀನಾದ ಕೆಲವು ಕಂಪನಿಗಳು ಭಾರತದ ಕಂಪನಿಯ ಜೊತೆ IT BTಗೆ ಸಂಬಂಧಪಟ್ಟ ಹಾಗೆ ಪ್ರಾಜೆಕ್ಟ್ಗಳನ್ನ ಇಂಪ್ಲಿಮೆಂಟ್ ಮಾಡ್ತವಂತೆ. ಯಾಕೆ ಹೇಳ್ತಾ ಇಲ್ಲ ಸರ್? ಯಾಕೆ ಇದ್ದಕ್ಕಿದ್ದಾಗೆ ಚೀನಾದ ಬಗ್ಗೆ ಮಾತನಾಡೋದು ನಿಲ್ಲಿಸ್ಬಿಟ್ಟು ಚೀನಾ ಸ್ನೇಹ ಬೇಕು ಅಂತ ಹೋಗೋರು ಹಗ್ ಮಾಡ್ಕೊತಿದ್ದೀರಿ ನೀವು? ಕಮ್ಯುನಿಸ್ಟ್ರು, ಕಳ್ಳರು, ಸುಳ್ರು, ಸಣ್ಣ ಸಣ್ಣ ಕಣ್ಣಿನ ಗಣೇಶನ್ ಕಳಿಸ್ತಾರೆ ಅವರು ಅಂತ. ಏನಾಯ್ತು ಸರ್? ಈಗ ಯಾಕೆ ಹೋಗಿದ್ದೀರಿ? ಉತ್ತರ ಕೊಡಬೇಕು. ಸೊ ಸದನದಲ್ಲಿ ಚುನಾವಣಾ ಭಾಷಣ ಮಾಡೋಕ್ಕಾಗಲ್ಲ. ಚುನಾವಣಾ ಭಾಷಣ ಬೇರೆ, ಸದನದ ಒಳಗಡೆ ಮಾತನಾಡೋದು ಬೇರೆ ಅನ್ನುವ ಅರಿವು ಯಾವುದೇ ಒಬ್ಬ ಸಂಸದನಿಗೆ ಇರಬೇಕು. ಸಂಸದೀಯ ನಡವಳಿಕೆಯಲ್ಲಿ ಸದನದ ಮಾತಲ್ಲಿ ರೆಕಾರ್ಡ್ಗೆ ಹೋಗುತ್ತೆ. ಚುನಾವಣಾ ಭಾಷಣವನ್ನು ಯಾರೂ ಗಂಭೀರವಾಗಿ ತಗೊಳ್ಳಲ್ಲ. ಆದರೆ ಚುನಾವಣಾ ಭಾಷಣವನ್ನು ಸದನದ ಒಳಗಡೆ ಮಾತ್ರ ಜನ ನಗ್ತಾರೆ. ಅದಕ್ಕೆ ಬದಲಾಗಿ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಪ್ರತಿಪಕ್ಷಗಳನ್ನು ನೋಡಿ ಜನ ನಗ್ತಿದ್ದಾರೆ. ಜನ ಯಾರನ್ನು ನೋಡಿ ನಗ್ತಿದ್ದಾರೆ ಅನ್ನೋದು ಬಹಳ ಮುಖ್ಯವಾದ. ಅದಾದ್ಮೇಲೆ ಮೋದಿ ಅವರು ಇನ್ನೊಂದು ಮಾತನ್ನು ಹೇಳಿದ್ರು, ಅದು ನಾನು ವಿಸ್ತೃತವಾಗಿ ಮಾತಾಡ್ತೀನಿ, ಇನ್ನೂ ಅವ್ರ ಭಾಷಣ ನಡೀತಾ ಇದೆ. ಏನು ಅವ್ರು ಹೇಳಿದ್ದು? ಸಿಂಧೂ ಜಲಸಂಧಿ ಬಗ್ಗೆ. ಅದಕ್ಕೂ ನೆಹರು ಅವರನ್ನ ಜಾಡಿಸಿದ್ರು ಬಾಯಿ ಬಂದಾಗಿ. ಈ ಸಿಂಧೂ ಜಲಸಂಧಿ ಜಲ ಇದೇನಿದೆ, ಒಪ್ಪಂದ ಏನಿದೆ, ಇದರಿಂದ ಭಾರತಕ್ಕೆ ಅನ್ಯಾಯ ಆಗಿದೆ ಅಂದರು. ಅದಾದ್ಮೇಲೆ ಇದು ಭಾರತದಲ್ಲಿ ಹುಟ್ಟುವ ನದಿ, ಆ ನೀರೆಲ್ಲ ನಮಗೆ ಇರಬೇಕು. ಈ ಅಂತಾರಾಷ್ಟ್ರೀಯ ಜಲ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹೆಲ್ಸಂಕಿ ಸೂತ್ರ ಅಂತ ಒಂದು ನೀರಿನ ಹಂಚಿಕೆಯ ಒಂದು ಸೂತ್ರ ಇದೆ, ಅದು ಅಂತಾರಾಷ್ಟ್ರೀಯ ಮಟ್ಟದ್ದು. ಆ ಸೂತ್ರವನ್ನು ಬಿಟ್ಟು ಯಾರೂ ಕೂಡ ಯಾವುದೇ ಜಲ ವಿವಾದವನ್ನು ಪರಿಹರಿಸೋದಕ್ಕೆ ಸಾಧ್ಯ ಇಲ್ಲ. BJPಯವರು ಎಷ್ಟು ಜನಕ್ಕೆ ಹೆಲ್ಸಂಕಿ ಸೂತ್ರ ಗೊತ್ತಿದೆಯೋ ಇಲ್ಲ ನನಗೆ ಗೊತ್ತಿಲ್ಲ. ಸೂರ್ಯ, ಚಂದ್ರ ಇಂಥವರೆಲ್ಲ ಇದ್ದಾರಲ್ಲ, ಅವ್ರಿಗೆ ಯಾರು ಗೊತ್ತಾ ಅವರಿಗೆ ಹೆಲ್ಸಂಕಿ? ಅದರ ಪ್ರಕಾರ upper riparian state and lower riparian state ಅಂತ. ಲೋವರ್ ರೈಪೇರಿಯನ್ ಸ್ಟೇಟಿಗೆ ಯಾವಾಗಲೂ ಕೂಡ ಅಡ್ವಾಂಟೇಜಸ್ ಇರುತ್ತೆ, not upper riparian state. ಸಾಮಾನ್ಯ ನ್ಯಾಯ ಅಂದ್ರೆ ನದಿಯ ಮೇಲ್ಮುಖದಲ್ಲಿದ್ದವರು ಎಲ್ಲ ನೀರನ್ನ ಇಟ್ಕೊಳಕ್ಕಾಗಲ್ಲ. ನದಿ ನಮ್ಮಲ್ಲಿ ಹುಟ್ಟಿದೆ, ಆದ್ರಿಂದ ಇದೆಲ್ಲ ನಮ್ಮದು, ನಾನು ಕೆಳಗೆ ಬಿಡಲ್ಲ ಅಂತ ಹೇಳಕ್ಕಾಗಲ್ಲ, ಹೇಳ್ಕೂಡುದು. ಅದು ಅಂತಾರಾಷ್ಟ್ರೀಯ ಸೂತ್ರಗಳಿಗೆ ವಿರುದ್ಧವಾದುದು. ಸನ್ಮಾನ್ಯ ನರೇಂದ್ರ ಮೋದಿಯವರೇ, ನೀವು ಇಟ್ಕೊಳಕ್ಕಾಗಲ್ಲ. ನದಿ ಪ್ರಕೃತಿ ಎಲ್ಲರಿಗೂ ಸೇರಿದ್ದು. ಇವತ್ತು ಉದ್ದ ಭಾಷಣ ಹೊಡೆದ್ರಿ ನೀವೀಗ, ಈಗ ಬಂತಲ್ಲ ಮಳೆ ಬಂತಲ್ಲ, ಅವು ನೀರು ಇಟ್ಕೊಳ್ಳಿ, ಯಾಕೆ ಬಿಟ್ರಿ? ಈ ಭಾರಿ ಮಳೆಯಿಂದ ಸಿಂಧೂ ನದಿ ತುಂಬ ನೀರು ಬಂದಿತ್ತಲ್ಲ, ಪಾಕಿಸ್ತಾನಕ್ಕೆ ಯಾಕೆ ಬಿಟ್ರಿ?
ಅಂದರೆ ನಾವು ಬೇಕಾದಾಗ ನೀರು ಬಿಡಬೇಕು, ನಾವು ಬೇಕಾದಾಗ ನೀರನ್ನು ಕಟ್ಟಿಡಬೇಕು. ಹಾಗೆ ನಡೆಯಲ್ಲ. We will have to follow international formula that is called Helsinki Sutra. Helsinki ಸೂತ್ರವನ್ನು ನಾವು ಪಾಲನೆ ಮಾಡಬೇಕು. ಚುನಾವಣೆಯಲ್ಲಿ ಭಾಷಣ ಮಾಡ್ಬೋದಿದೆಲ್ಲ. ಸಿಂಧೂ ನದಿ ನೀರನ್ನ ನಾವು ಇಟ್ಕೊಬಿಡ್ತೀವಿ, ಕಟ್ಬಿಡ್ತೀವಿ, ಬಿಡೋದಿಲ್ಲ, ಯಾವತ್ತೂ ಬಿಡಲ್ಲ. ಮಳೆ ಬಂದರೂ ಬಿಡಲ್ಲ, ಮಳೆ ಹೋದ್ರೂ ಬಿಡಲ್ಲ, ನೀರನ್ನು ಈ ಕಡೆ ಹರಿಸ್ಬಿಡ್ತೀವಿ. ಇದೆಲ್ಲ ಹೇಳಕ್ ಚೆನ್ನಾಗಿರುತ್ತೆ. ಆದರೆ ನಾವು ಈ ವಿಶ್ವದ ಒಂದು ಭಾಗ. ಕೆಲವು ನಿಯಮಾವಳಿಗಳನ್ನು ನಾವು ಒಪ್ಪಿಕೊಳ್ಳೇಬೇಕು. ಅದ್ರ ಜೊತೆಗೆ ಗೊತ್ತಾ, ಈ ಇತಿಹಾಸದ ಗೋರಿಗಳನ್ನು ಅಗಿಯುವವರು ಯಾರು ಅಂದರೆ ವರ್ತಮಾನವನ್ನು ಎದುರಿಸುವುದಕ್ಕೆ ಸಾಧ್ಯ ಇಲ್ದಿದ್ದವರು. ಯಾವಾಗಲೂ ಕೂಡ ಅಷ್ಟೇ. ನಾವು ಇತಿಹಾಸದ ಬಗ್ಗೆ ಮಾತು, ನೀವು ಅವತ್ತೇನು ಮಾಡಿದ್ದೆ ಗೊತ್ತಾ, ಅವತ್ತು ನೀನು ಹಿಂಗೆ ಮಾಡಿದ್ದೆ, ಇವತ್ತೇನು ಮಾಡಿದ್ಯಪ್ಪ ಅಪ್ಪಯ್ಯ, ಅಪ್ಪಯ್ಯ ಹೇಳೋ, ಇವತ್ತೇನು ಮಾಡಿದೆ, ಅವತ್ತೇನಾಗಿತ್ತು ಗೊತ್ತಾ, ನನ್ನ ಅಜ್ಜ ಏನು ಮಾಡ್ದ ಗೊತ್ತಾ, ನನ್ನ ಅಜ್ಜ ಅಯೋಗ್ಯ ಆಗಿದ್ದ, ಅದಿಲ್ದಿದ್ರೆ ನಾನು ಅಮೇರಿಕಾ ಅಧ್ಯಕ್ಷ ಆಗ್ಬಿಡ್ತಿದ್ದೆ, ನನ್ನ ಅಜ್ಜಂದೇ ಪ್ರಾಬ್ಲಮ್. ಈ ರೀತಿ ನೆಹರು ಪ್ರಾಬ್ಲಮ್ ಇರ್ಬೋದು, ಆಯ್ತಾ? ಆ ಕಾಲಘಟ್ಟದಲ್ಲಿ ನೀವು ಕಾಲವನ್ನು ಬಿಟ್ಟು ನೋಡೋಕ್ಕಾಗಲ್ಲ. ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಹೇಗಿತ್ತು, ಇಂಡಿಯಾ ಬಂತು ಪಾಕಿಸ್ತಾನದ ವಿಭಜನೆ ಆದಾಗ ಏನಾಯಿತು, ಆ ಕಾಲಘಟ್ಟದಲ್ಲಿ ಯು ಆ ಕಾಲಕ್ಕೆ ತಕ್ಕಂತೆ ಒಬ್ಬೊಬ್ಬ ನಾಯಕರು ರಿಯಾಕ್ಟ್ ಮಾಡ್ತಾರೆ. ಆದ್ದರಿಂದ ಭೂತಕಾಲದ ಯಾವುದೋ ತಪ್ಪಾಗಿದೆ ಅನ್ನುವುದೇನಿದೆ ಅದನ್ನು ಹೇಳ್ತಾ ವರ್ತಮಾನದ ತಪ್ಪುಗಳನ್ನು ಮುಚ್ಚಿಟ್ಕೊಳ್ಳೋದಕ್ಕಾಗೋದಿಲ್ಲ, ಸಾಧ್ಯ ಇಲ್ಲ. ಆದರೆ ಆ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ನೀವು ವರ್ತಮಾನವನ್ನು ಎದುರಿಸಕ್ಕೆ ಸಾಧ್ಯ ಆಗ್ತಿಲ್ಲ ನಿಮಗೆ. ಅದ್ರ ಜೊತೆಗೆ ಇನ್ನೊಂದು ಮಾತು ಪ್ರಧಾನಿಯವರು ಹೇಳಿದ್ರು. ಸೊ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ಭಾರತದ ಈ ಏನೋ ದಾಳಿಯಿಂದ ಉಗ್ರ ನೆಲೆಯನ್ನಿಂದ ಪಾಕಿಸ್ತಾನ ನಡುಗಿ ಹೋಗಿದೆ, ಪಾಕಿಸ್ತಾನ ಬಗ್ಗಿ ಹೋಗಿದೆ, ಎಲ್ಲ ನೆಲೆಗಳನ್ನು, ಉಗ್ರಗಾಮಿ ನೆಲೆಗಳನ್ನು ಧ್ವಂಸಪಡಿಸ್ಬಿಟ್ಟು ಉಗ್ರಗಾಮಿಗಳೇ ಇಲ್ಲ ಅನ್ನುವ ರೀತಿ ಮಾತಾಡ್ತೀರಿ. ನೋ, ಅಲ್ಲಿ ಮತ್ತೆ ಉಗ್ರಗಾಮಿಗಳು ಹುಟ್ಕೋತಾರೆ. ಆ ದೇಶದ ಇದೇ ಹಾಗೆ. ನೀವು ಮುಗಿಸದೆ ಅನ್ನೋದು ಇಲ್ವೇ ಇಲ್ಲ. ಹಾಗಿದ್ರೆ ಮುಗಿಸಿದ್ರೆ ನೀವು ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗಲೇ ಮುಗಿಸಿದ್ರಲ್ಲಪ್ಪ, ಮತ್ತೆ ಯಾಕೆ ಹುಟ್ಟಿದ್ರು ಈಗ? ಸರ್ಜಿಕಲ್ ಸ್ಟ್ರೈಕ್ ಆಗಿ 2 ವರ್ಷದೊಳಗೆ ಮತ್ತೆ ಬಂದ್ರಲ್ಲ ನೂರಾರು ಜನ, ಇನ್ನು ಮತ್ತೆ ಬರ್ತಾರೆ ಅಲ್ವಾ? ಆದ್ದರಿಂದ ನಾವೆಲ್ಲವನ್ನ ಮುಗಿಸ್ಬಿಟ್ಟಿದ್ದೀವಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅನ್ನೋ ಸುಳ್ಳು. ಅದ್ರ ಜೊತೆ ಕೊನೆ, ನನ್ನ ಈ ಕೊನೆಗೆ ಬರ್ತೀನಿ ನಾನು. ಏನು ಗೊತ್ತಾ, ಆಯಿತು, ಇದು ಅಮೆರಿಕ ಮಧ್ಯ ಪ್ರವೇಶ ಮಾಡಲಿಲ್ಲ, ನೀವೇ ನಿಲ್ಲಿಸಿದ್ರಿ ಅಲ್ವಾ? ನೀವು ಹೇಳೋ ಪ್ರಕಾರ ನಿಮ್ಮ ಉದ್ದೇಶ ಈಡೇರುತ್ತೋ ಅದಕ್ಕೆ ಯುದ್ಧ ನಿಲ್ಲಿಸಿದೆ ಅಂತ ಹೇಳ್ತಿದ್ದೀರಿ. ಉದ್ದೇಶ ಯಾವುದಾಗಿತ್ತು? ಉಗ್ರಗಾಮಿಗಳ ನೆಲೆಯನ್ನು ಹೊಡೆದಾಕೋದು ಮಾತ್ರ ಆಗಿತ್ತು ಅಂತ. ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನು ಕಸ್ಕೊತೀವಿ ಅಂತ ಹೇಳಿದವರು ಯಾಕೆ ಮಾಡಿಲ್ಲ ಯುದ್ಧವನ್ನು? ಕಸ್ಕೊಂಡಿಲ್ಲ ಯಾಕೆ? ಪಾಕ್ ಆಕ್ರಮಿತ ಕಾಶ್ಮೀರವನ್ನು ಕಸ್ಕೊಳ್ಳೋವರೆಗೆ ಯುದ್ಧ ಮಾಡ್ಬೋದಾಗಿತ್ತಲ್ವಾ? ಅಲ್ವಾ? ಪ್ರತಿಪಕ್ಷಗಳ ಕೆಲವು ವಿಚಾರಗಳನ್ನ ಹೇಳ್ತಲ್ಲ, ಅದಕ್ಕೆ ಉತ್ತರ ಕೊಡಿ. 71ರಲ್ಲಿ ಯುದ್ಧದಲ್ಲಿ ಎಷ್ಟು ಸೈನಿಕರು ಶರಣಾದರು ಸ್ವಾಮಿ? 70,000 ರಿಂದ 80,000 ಪಾಕಿಸ್ತಾನಿ ಸೈನಿಕರು ಶರಣಾದರು. ಈ ಯುದ್ಧದಲ್ಲಿ ಯಾರು ಶರಣಾದರು? ಪ್ರಶ್ನೆಗಳು ಸರ್, ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಯಾರಾದರೂ ಉತ್ತರ ಕೊಡಬೇಕು, ಉತ್ತರ ಕೊಡ್ಬೇಕಲ್ವಾ? ಹಾಗಿದ್ರೆ ನೀವು ನಿಲ್ಲಿಸಿದ್ದು ಯಾಕೆ? ಅಮೇರಿಕ ಒತ್ತಡ ಇಲ್ಲ, ನೀವಾಗ ನಿಲ್ಲಿಸಿದ್ರಿ, ಯಾಕೆ ನಿಲ್ಲಿಸಿದ್ರಿ ಹೇಳ್ಬೇಕಲ್ವಾ? ಉಗ್ರಗಾಮಿಗಳ ಸಂಪೂರ್ಣ ಮೂಲೋತ್ಪಾಟನೆ ಮಾಡಿದ್ರು ಪಾಕಿಸ್ತಾನವನ್ನ ನಮ್ಮ ಪಾಕ್ ಆಕ್ರಮಿತ ಕಾಶ್ಮೀರ ಕಿತ್ಕೋಬೇಕಲ್ವ ನಾವು? ಅದೇ ನಿಮ್ಮ ಸ್ಟ್ಯಾಂಡು ಅಲ್ವಾ? ಅದು ಕಿತ್ಕೊಳ್ಳೋವರೆಗೆ ಯುದ್ಧ ಮಾಡ್ಬೋದಾಗಿತ್ತಲ್ವಾ? ಅವಾಗ ಪಾಕಿಸ್ತಾನ ಏನು ಕಿತ್ಕೊಳ್ಳುತ್ತೆ ನೋಡ್ಬೋದಾಗಿತ್ತಲ್ವಾ? ಅವರು ಸೋತು ಹಣ್ಣಾಗಿದ್ರೆ, ತಲೆಬಾಗಿದ್ರೆ, ನಡುಗ್ತಾ ಇದ್ರೆ ಓಕೆ, ನಾವು ದೇಶಪ್ರೇಮಿಗಳ ಸಂತೋಷ. ಹಾಗಿದ್ರೆ ಅವರು ನಾವು ಪಾಕ್ ಆಕ್ರಮಿತ ಕಾಶ್ಮೀರ ಕಿತ್ಕೋಬೇಕಾಗಿತ್ತಪ್ಪ, ಅವ್ರು ಏನು ಕಿತ್ಕೋತಾರೆ ನೋಡ್ಬೇಕಾಗಿತ್ತಪ್ಪ. ಅದೆಲ್ಲ ಬಿಟ್ಬಿಟ್ಟು ಬರೀ ಭಾಷಣ ಹೊಡ್ಕೊಂಡು ಹೋದ್ರೆ ಎಮೋಷನಲ್ ಆಗಿ ಒಟ್ಟು ಸತ್ಯ ಹೊರಗಡೆ ಬಂತು. ಎನಿವೆ, ಪ್ರಧಾನಿಯವರ ಭಾಷಣ ಇನ್ನೂ ಸೀರಿಯಸ್ ಆಗಿ ನಾನು ನಾಳೆ ನೋಡ್ತೀನಿ ಒಂದಿಷ್ಟು, ಯಾಕಂದ್ರೆ ಇನ್ನೂ ಅವ್ರ ಭಾಷಣ ನಡೀತಾ ಇರೋದ್ರಿಂದ ನನಗೆ ಈಗ ತಾನೇ ಮುಗಿತಾ ಇದೆ. ಈಗ ನಾನು ನೋಡ್ತಾ ಇದ್ದಂತೆ ಪ್ರಧಾನಿಯವರು ಸದನದಿಂದ ಹೊರಡ್ತಾ ಇದ್ದಾರೆ. ಅವರ ಭಾಷಣದ ಎಲ್ಲ ವಿವರಗಳನ್ನು ನೋಡಿ ನಾಳೆ ಸಾಧ್ಯ ಆದರೆ ಈ ಬಗ್ಗೆ ಮಾತನಾಡ್ತೀನಿ. ಎನಿವೆ, ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ಹಾಗೆ ನಿಮ್ಮ ಪ್ರೀತಿಯ Shashidhar Bhat ಧ್ವನಿಯನ್ನು ಕೂಡ ಉಳಿಸಿ. ನಮಸ್ಕಾರ.